ರಾಜ್ಯದಲ್ಲಿ ಯೂರಿಯಾ ಗೊಬ್ಬರ ಸಿಗದ ಹಿನ್ನೆಲೆ ಲಿಕ್ವಿಡ್ ಆಧಾರಿತ ರಸಗೊಬ್ಬರವನ್ನ ಡ್ರೋನ್ ಮುಖಾಂತರ ಸಿಂಪಡಿಸಿದ ಪ್ರಗತಿಪರ ರೈತ ಪರಮೇಶ್. ಹೌದು, ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಹಿರೇಹಡಿಗಳ್ಳಿ ಗ್ರಾಮದಲ್ಲಿ ಪರಮೇಶ್ ಎಂಬುವವರು ತಮ್ಮ ಏಳು ಎಕರೆ ಜಮೀನಿನಲ್ಲಿ ಮೆಕ್ಕೆಜೋಳ ಬೆಳೆಯುತ್ತಿದ್ದು, ಯೂರಿಯಾ ರಸಗೊಬ್ಬರ ಸಿಗದ ಕಾರಣ ತಮ್ಮ ಏಳು ಎಕರೆ ಜಮೀನಿನಲ್ಲಿ ಬೆಳೆದು ನಿಂತಿರುವ ಫಸಲಿಗೆ ಡ್ರೋನ್ ಮುಖಾಂತರ ನ್ಯಾನೋ ಯೂರಿಯಾ ಹಾಗೂ ನ್ಯಾನೋ ಡಿಎಪಿ ಗೊಬ್ಬರವನ್ನ ಡ್ರೋನ್ ಸಹಾಯದೊಂದಿಗೆ ಯೂರಿಯಾ ಲಿಕ್ವಿಡ್ ಸಿಂಪಡಿಸಿ ಮಾದರಿಯ ರೈತನಾಗಿದ್ದಾನೆ. ಈ ಹಿನ್ನೆಲೆ ದೇಶದ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರ ಕನಸಿನಂತೆ ರಸಗೊಬ್ಬರವನ್ನ ಅತಿ ಹೆಚ್ಚು ಭೂಮಿಗೆ ಹಾಕೋದ್ರಿಂದ ಭೂಮಿಯಲ್ಲಿರುವ ಲವಣಾಂಶಗಳು ನಾಶವಾಗುತ್ತದೆ. ಈ ನಿಟ್ಟಿನಲ್ಲಿ ಬೆಳೆಯ ಇಳುವರಿ ಕೂಡ ಕುಂಠಿತಗೊಂಡು ರೈತನು ಸಂಕಷ್ಟಕ್ಕೆ ಈಡಾಗುತ್ತಾನೆ. ಈ ಕಾರಣದಿಂದಾಗಿ ಇಂತಹ ಆಧುನಿಕ ರಸಗೊಬ್ಬರಗಳನ್ನ ಸಿಂಪಡಿಸಿ ಸಮಯ, ಹಣ ಉಳಿಸಲು ಸಾಧ್ಯ. ಪ್ರಗತಿಪರ ರೈತ ಡ್ರೋನ್ ಮುಖಾಂತರ ಔಷಧಿ ಸಿಂಪಡಿಸಿದ ಬೆನ್ನಲ್ಲೇ ಕೃಷಿ ಅಧಿಕಾರಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಪರಮೇಶ್ ಜಡಿಭಟ್ ಅಂತ ಹೇಳಿ ಸರ್.
ಹ್ಞೂ ಸರ್.
ಇದೇ ಊರು ರೈತರು, ನಾವು ಹಡಗಲಿ ರೈತರು.
ಹ್ಞೂ ಸರ್, ನೀವು ಡ್ರೋನ್ ಮೂಲಕ ಒಂದು ಈ ಒಂದು ಸಿಂಪಡಣೆ ಮಾಡಿದ್ರಲ್ಲ, ಇದ್ರ ಬಗ್ಗೆ ಮಾಹಿತಿ ಹೇಳಿ ಸರ್.
ಹಾಂ ಸರ್. ಡ್ರೋನ್ ಬಗ್ಗೆ ಏನಿಲ್ಲ ಸರ್, ಈಗ ಎಲ್ಲ ಕಡೆನೂ ರಸಗೊಬ್ಬರದ ಅಭಾವ ತುಂಬ ಆಗಿದೆ.
ಹ್ಞೂ ಹ್ಞೂ
ಇಲ್ಲಿ ರಸಗೊಬ್ಬರ ಸಿಗ್ತಾ ಇಲ್ಲ. ಈಗ ನಮಗೆ ಸರಿಯಾದ ಟೈಮಿಗೆ ಗೌರ್ಮೆಂಟ್ ಸಪ್ಲೈ ಕಾಣ್ತಾ ಇಲ್ಲ. ಈಗ ಭಾಳ ಸಿದ್ಧ ಇದು ಪ್ರತಿ ವರ್ಷನೂ, ಈ ವರ್ಷ ತುಂಬ ಅಭಾವ ಆಗಿದೆ.
ಹ್ಞೂ
ಅದರಿಂದ ನಾವು ದ್ರೋಣ ಯೂಸ್ ಲಿಕ್ವಿಡ್ ಎಲ್ಲ ಸಿಗ್ತದೆ ಸರ್. ಈಗ nano D A P, nano potash, ಆಮೇಲೆ D A P, nano D A P ಎಲ್ಲ ಸಿಗ್ತದವೆ.
ಹ್ಞೂ ಹ್ಞೂ
ಇದು ನಮಗೆ ಭಾಳ ಅನುಕೂಲ ಆಗೈತೆ ರೀ.
ಹ್ಞೂ
ಈಗ ದ್ರೋಣದ ಯೂಸ್ ಮಾಡೋದ್ರಿಂದ ಕಡಿಮೆ ನೀರು ಮೆಡಿಷನ್ ಹಾಕಿ, ಹನ್ನೆರಡು ಲೀಟ್ರ್ ನೀರು ಮೆಡಿಷನ್ ಹಾಕಿ ಒಂದು ಎಕರೆ ಹೊಲ ನಾವು ಮುಗಿಸ್ಬಿಡ್ತೀವಿ ರೀ.
ಹ್ಞೂ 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 ಹ್ಞೂ
ಇದರಿಂದ ನಮ್ಗೆ ಏನಾಗುತ್ತೆ ಅಂದರೆ ಬೆಳೆಗೆ ಕರೆಕ್ಟಾಗಿ ಬೀಳೋದ್ರಿಂದ ಬೆಳೆ ಭಾಳ ಕರೆಕ್ಟಾಗಿ ಬರುತ್ತೆ.
ಹ್ಞೂ
ಆಮೇಲೆ ಇದು ಮಂಡಿ ಕೂಡ ಬೀಳಲ್ಲ. ಆಮೇಲೆ ನಾವು ರಸ ಗೊಬ್ಬರ ಸಿಕ್ಕಾಗ ಏನು ಮಾಡ್ತೀವಿ, ಭೂಮಿಗೆಲ್ಲ ಹಾಕ್ತೀವಿ ರೀ.
ಹ್ಞೂ ಹ್ಞೂ
ಭೂಮಿ ಹಾಕಿದಾಗ ಏನಾಗುತ್ತೆ, ಭೂಮಿ ಕೆಟ್ಟೋಗುತ್ತೆ.
ಹ್ಞೂ
ಮುಂದೆ ಬರೋಂಥ ಜಾಯಮಾನಕ್ಕೆ ಹುಡುಗರಿಗೆ ಫಲವತ್ತಾದ ಭೂಮಿ ಸಿಗಲ್ಲ ರೀ. ಹಾಗಾಗಿ ನಾವು ದ್ರೋಣ ಯೂಸ್ ಮಾಡೋದ್ರಿಂದ ಭಾಳ ಉಪಯೋಗ ಐತೆ.
ಸರ್ ಈಗ ಸರ್, ಈಗ ನರೇಂದ್ರ ಮೋದಿ ಅವರ ಕನಸಾಗಿರುವಂಥ ಈ ಒಂದು ರಸಗೊಬ್ಬರ ಸಿಂಪಡಣೆ ಐತಲ್ಲ, ಇದರ ಮೂಲ ನಿಮ್ಗೆ ಯಾರು ಹೇಳ್ಕೊಟ್ರು ಈ ಥರ ಮಾಡಿರಿ ಅಂತ?
ಹಾಂ ಸರ್. ಇದು ನಾವು ಭಾಳ ಸುತ್ತ ಇದನ್ನು ನಾವು ದ್ರೋಣ ಬಂದಾಗ ಇದನ್ನು ತರಿಸ್ಬೇಕು ಮಾಡ್ಬೇಕು ಭಾಳ ಐತ್ರಿ ಇದನ್ನು.
ಹ್ಞೂ
ಈ ವರ್ಷ ಈ ಥರ ಆಗಿದ್ದಕ್ಕೆ ನಾವು ನಮ್ಮ ಸಹ ಇನ್ನೊಬ್ಬರು ಸಹಾಯಕರಾದ ನಮ್ಮ ಪ್ರಸಾದ್ ಕಲ್ಕೋಟೆ ಅಂತೇಳಿ ಇದೇವ್ರು ಅವರು, ಅವ್ರಿಗೆ ಲಿಂಕ್ ಇತ್ತು ಅಲ್ಲಿ ಹೊಸಪೇಟೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ನಾವು ದ್ರೋಣ ತರಿಸ್ಕೊಂಡು ಇದನ್ನ ಯೂಸ್ ಮಾಡಿದ್ವಿ. ಪ್ರಥಮ ಬಾರಿಗೆ ನಮ್ಮ ಹೊಲಕ್ಕೆ ಯೂಸ್ ಮಾಡಿದ್ರಿ, ಒಳ್ಳೆ ಫಲಿತಾಂಶ ಬಂದದ್ರಿ. ಈಗ
ಹಾಂ ಸರ್, ಈಗ ಮತ್ತು ಸಮಯ ಮತ್ತು ಹಣ ಉಳಿಸ್ಬೋದಾ ಇದರಿಂದ?
ಇದು ಉಳಿಸ್ಬೋದು. ಈಗ ಈಗ ನಾವು ಡಿ ಎ ಪಿ ತಗೋಬೇಕಂದ್ರೆ ಹದಿನೈದು ರೂಪಾಯಿ ರೇಟ್ ಇರುತ್ತೆ ಈಗ ಒಂದು ಚೀಲ ಡಿ ಎ ಪಿಗೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಇದು ಒಂದು ಅರ್ಧ ಲೀಟ್ರ್ ಬಾಟಲ್ಗೆ
ಹ್ಞೂ
ಐನೂರ ಐವತ್ತಾರು ರೂಪಾಯಿ ರೇಟ್ ಐತ್ರಿ ಇದು.
ಹ್ಞೂ
ಹಾಗಾಗಿ ಭಾಳ ಕಡಿಮೆ ಆಗುತ್ತೆ. ಆಮೇಲೆ ನ್ಯಾನೋ ಯೂರಿಯಾ ಕೂಡ ಬರೀ ಎರಡುನೂರು ರೂಪಾಯಿ ರೀ.
ಹ್ಞೂ ಸರಿ.
ಹಿಂಗಾಗಿ ನಮಗೆ ಆಮೇಲೆ ಟೈಮು ಭಾಳ ಹೋಗುತ್ತೆ ರೀ. ಎಂಟರಿಂದ ಹತ್ತು ನಿಮಿಷಕ್ಕೆ ಒಂದು ಎಕರೆ ಹೊಡೆದ್ಬಿಡುತ್ತೆ.
ಒಂದು ಎಕರೆ ಹೊಡೆದ್ಬಿಡು.
ಹಾಂ ಸರ್.
ಟೋಟಲ್ ಒಂದು ಡ್ರೋನಿಂದ ಸುಮಾರು ಒಂದು ಎಷ್ಟೊಂದೆಲ್ಲ ಕೆಲಸ ಆಗ್ತವೆ ಅಂತ ನೀವು ಹೇಳ್ತಿದ್ದೀರ.
ಹೌದು ಸರ್, ತುಂಬ ಯೂಸ್ ಇದೆ.
ಸರ್, ಇದಕ್ಕೆ ಕೃಷಿ ಅಧಿಕಾರಿಗಳು ಬಂದು ನಿಮ್ಗೆ ಏನನ್ನ ಹೇಳಿದ್ರು?
ಇಲ್ಲ, ಇದನ್ನ ತರಿಸಿದ ಕೃಷಿ ಅಧಿಕಾರಿಗಳು ಅವರು ಇದನ್ನ ನೋಡಿ ಭಾಳ ಖುಷಿ ಪಟ್ಟರು.
ಹ್ಞೂ
ನೆಕ್ಸ್ಟ್ ಜಾಯಮಾನಕ್ಕೆಲ್ಲ ಮತ್ತೆ ಇದೆ ಸರ್. ನೆಕ್ಸ್ಟ್ ಈಗ ರಸಗೊಬ್ಬರ ಎಲ್ಲಿ ಸಿಗಲ್ಲ ಅಂತ ಹೇಳ್ತಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಕೂಡ, ಈಗ ಕೂಡ ಸಿಗಲ್ಲ ಅಂತ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ನೆಕ್ಸ್ಟ್ ಇದನ್ನೇ ಎಲ್ಲರೂ ಯೂಸ್ ಮಾಡ್ಬೇಕಾಗಿದೆ. ಹಾಗಾಗಿ ಎಲ್ಲರೂ ಡ್ರೋನ್.
ಇದು ನರೇಂದ್ರ ಮೋದಿ ಅವರ ಕನಸಾಗಿದೆ.
ಹೌದು ಸರ್, ಇದು ಮೋದಿಯವ್ರ ಕನಸಾಗಿತ್ತು.
ಹ್ಞೂ
ನೆಕ್ಸ್ಟ್ ಎಲ್ಲ ರೈತರು ಇದನ್ನ ಯೂಸ್ ಮಾಡಲೇಬೇಕು ಸರ್, ಅನಿವಾರ್ಯ.
ಹ್ಞೂ ಅನಿವಾರ್ಯ. ಹ್ಞೂ ಸಂ.
ಹಾಗಾಗಿ ಇದನ್ನ ಯೂಸ್ ಮಾಡಿ ಸರ್ ನಾವು.